ಲೇಬರ್ ಸಮಸ್ಯೆ, ಈಗ ಔಷಧಿಗಳು ಸಿಕ್ಕಾಪಟ್ಟೆ ಡಿಮ್ಯಾಂಡು, ಗೊಬ್ಬರನು ಇವತ್ತು ಹೆಚ್ಚು ಕಡಿಮೆ 4,000ನೇ ಬೇಕು ಡ್ರಿಪ್ ಗೊಬ್ಬರಗಳು.
ಓಕೆ. ಹಾ, ಓಕೆ. ಹಾ,
ಹೆಚ್ಚು ಕಡಿಮೆ 3-4 ಒಂದ್ಸರಿ ಹಿಂಗ್ ಅಂದ್ರೆ 3-4 ಸಿಗುತ್ತೆ.
ಖರ್ಜೂರನು ಹಾಕೊಂಡಿದ್ದಾರೆ. ಬಹಳ ಆಶ್ಚರ್ಯ ಅನಿಸ್ತದೆ, ನಮ್ಮ ಮಂಡ್ಯ ರೈತರು ಖರ್ಜೂರನು ಬೆಳೆದಿದ್ದಾರೆ. ಒಂದ್ ಬ್ಯಾಚ್ಗೆ ನಿಮ್ಗೆ ಹೆಚ್ಚು ಕಡಿಮೆ 1000 ಮೇಲೆ ಎಳ್ನೀರ್ ಸಿಗ್ತಾ ಇದೆ. 3 ವರ್ಷಕ್ಕೆ ಒಂಬಳೆ ಕಡ್ದಿದೆ.
ಒಂಬಳೆ ಕಡಿದೆ ಸರ್ ಇದು.
ಅದು ಒಂಥರ ಆಶ್ಚರ್ಯ. ಆಕ್ಚುಲಿ ಎಲ್ಲ ಅಡಿಕೆ ಎಲ್ಲ 4 ವರ್ಷ ಬೇಕು ಅಂತಾರೆ ಆ ಒಂಬಳೆ ಕಡಿಯಕ್ಕೆ. ನಾಟಿ ಮಾಡಿ ಹೆಚ್ಚು ಕಡಿಮೆ ಒಂದು ವರ್ಷದ ಹತ್ರ ಆಗಿದೆ ಅನ್ನಿಸ್ತಾ ಇದೆ. ನಮಸ್ತೆ ಚಂದ್ರ ಅವರೇ, ನಿಮ್ ಪರಿಚಯ ಮಾಡ್ಕೋಬೋದಾ?
ಸರ್ ನಮಸ್ಕಾರ ಸರ್. ನಾವು ರಾಗಿಮುದ್ದಳ್ಳಿ ಚಂದ್ರಶೇಖರ್ ಅಂತ ಸರ್. ನಾವು
ಗೌಡ್ರು, ಯಾವ ತಾಲೂಕ್ ಬರುತ್ತೆ, ಯಾವ ಡಿಸ್ಟಿಕ್ ಬರುತ್ತೆ ನಿಮ್ಮೂರು?
ಪಾಂಡವಪುರ ತಾಲೂಕು, ಮಂಡ್ಯ ಡಿಸ್ಟಿಕ್ಕು, ರಾಗಿಮುದ್ನಹಳ್ಳಿ, ಚಿನ್ಕುಳ್ಳಿ.
ಹಾಂ, ಚಿನ್ಕುರಳ್ಳಿ ಹೋಬಳಿ.
ಚಿಂಕುಳಿ ಹೋಬಳಿ
ಏನೇನು ಎಷ್ಟು ಎಕರೆ ಜಮೀನಿದೆ, ಏನೇನೆಲ್ಲ ಬೆಳಿತೀರಿ?
ಸರ್.
ನಾವು
4 ಎಕರೆ ಜಮೀನು ಐತೆ ನಮ್ಗೆ.
ಹಾಂ ಹಾಂ,
4 ಎಕರೆ ಜಮೀನಲ್ಲಿ ಬಾಳೆ, ಅಡಿಕೆ, ತೆಂಗು, ಆಮೇಲೆ ಹಣ್ಣಿನ ಗಿಡಗಳು, ಮಾವಿನ ಗಿಡಗಳವೆ.
ಓಕೆ ಓಕೆ, ಎಲ್ಲ ರೀತಿ.
ಮನೆಗೆ ಏನೇನು ಸೌಲಭ್ಯಗಳವ ಸರ್ ಅದೆಲ್ಲಾನು ನಾವೇ ಬೆಳಿತೀವಿ ಸರ್ ಮನೆಗೆ.
ಹಾಂ, ಈಗ ಮೊದ್ಲಿಂದನೂ ನೀವು ಅಡಿಕೆ ತೋಟ ಮಾಡಿದ್ರ ಇಲ್ಲ ತರಕಾರಿಗಳು ಆ ಥರ ಎಲ್ಲ ಏನಾದ್ರು ಬೆಳಿತಿದ್ರಾ?
ಸರ್ ಮೊದಲು ತರಕಾರಿನೇ ಒಂದು 4 ವರ್ಷ, ಒಂದು 3 ವರ್ಷದಿಂದನೇ ನಮ್ಗೆ ತರಕಾರಿ ಬೆಳಿತಿದ್ವು.
ಹಾ,
ಯಾಕೆ ಕಣೆ ನಮ್ಗೆ ಡೆವಲಪ್ಮೆಂಟ್ ಬರಿಲ್ಲ, ತರಕಾರಿ ಬೆಳೆದ್ರೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಾವು ತೋಟ ಮಾಡ್ದು.
ಅಂದ್ರೆ ಕಷ್ಟ ಅಂದ್ರೆ ಯಾವ ತರ ಕಷ್ಟ ಆಗುತ್ತೆ ಅಂತ ಏನು ಕೆಮಿಕಲ್ಸ್ ಯೂಸ್ ಮಾಡ್ತಿದ್ರಾ?
ಏನು ಲೇಬರ್ ಸಮಸ್ಯೆ.
ಓಕೆ. ಹಾ,
ಈಗ ಔಷಧಿಗಳು ಸಿಕ್ಕಾಪಟ್ಟೆ ಡಿಮ್ಯಾಂಡು, ಗೊಬ್ಬರನು ಇವತ್ತು ಹೆಚ್ಚು ಕಡಿಮೆ 4,000ನೇ ಬೇಕು ಡ್ರಿಪ್ ಗೊಬ್ಬರಗಳು.
ಓಕೆ. ಹಾ ಹಾ,
ಇವೆಲ್ಲ ಹಿಂಸೆ ಆಗಿ ನಮ್ಗೆ ತೋಟಕ್ಕೆ ಬಂದ್ಬಿಟ್ಟು ಏನೋ ಹಾಲು ಕರಿಯಕ್ಕೆ ಒಂದ್ 2 ಎಮ್ಮೆಗಳು, ಆಡು ಕುರಿಗಳು, ಈ ತೋಟಗಳು ಮಾಡ್ಕೊಂಡ್ರೆ ಮನೆಗಾಗಷ್ಟು ನಾವು ಬೆಳ್ಕೊತೀವಿ ಸರ್.
ಓಕೆ.
ಅಷ್ಟು ನಾವು ತರಕಾರಿ ಬೆಳೆಯುವಾಗ ಸರ್ ಎರೆಹುಳ ಗೊಬ್ಬರನೇ ಇರ್ಲಿಲ್ಲ, ಎರೆಹುಳನೇ ಕಾಣ್ತಿರ್ಲಿಲ್ಲ.
ಹಾ ಹಾ ಹಾ
ಈಗ ಒಂಚೂರು ಹಿಂಗ್ ಅಂದ್ರೆ ಹೆಚ್ಚು ಕಡಿಮೆ 3-4 ಒಂದ್ಸರಿ ಹಿಂಗ್ ಅಂದ್ರೆ 3-4 ಸಿಗುತ್ತೆ
ಹಾ, ಅಂದ್ರೆ ಈಗ ಇದು ಹೆಂಗಾಯ್ತು? ಈಗ ಹೆಂಗೆ ಎರೆಹುಳುಗಳು ಈಗೆಲ್ಲ ಹೆಂಗ್ ಜಾಸ್ತಿ ಆಯ್ತು, ಏನ್ ಕಾರಣ ಏನು,
ಸರ್. ನಾವು ಡಾಕ್ಟರ್ ಸಾಯಲ್ ಜಾಸ್ತಿ ಯೂಸ್ ಮಾಡ್ತೀವಿ ಇತ್ತೀಚೆಗೆ
ಹೆಂಗ್ ಗೊತ್ತಾಯ್ತು ನಿಮ್ಗೆ ಡಾಕ್ಟರ್ ಸಾಯಿಲ್ ಬಗ್ಗೆ?
ಸರ್. ಹಿಂಗೆ ನಮ್ಮ ಹಿಂಗೆ ಫೋನ್ ಯೂಟ್ಯೂಬಲ್ಲಿ ನೋಡ್ತಾ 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 ಇದೇ ತರ ಒಂದು ಯೂಟ್ಯೂಬ್ ನೋಡ್ಕೊಂಡು ಒಂದು ನಂಬರ್ ಕೊಡಿದೆ, ಪಾಂಡವಪುರದಲ್ಲಿ ಕುಮಾರ್ ಅಂತ ಅವ್ರೆ ಅಂದ್ಬಿಟ್ಟು ಅವ್ರ ನಂಬರ್ ಕೊಟ್ರು ಸರ್.
ಓಕೆ ಓಕೆ.
ಅವ್ರ ನಂಬರ್ ಕೊಟ್ಟಾಗ ನಾನು ಫೋನ್ ಮಾಡಿದೆ. ಆಗ ಅವ್ರ ಪರಿಚಯ ಆಗ್ಬಿಟ್ಟು ತೋಟಕ್ಕೂ 2 ಸರಿ ವಿಸಿಟ್ ಕೊಟ್ಟವ್ರು ಅವರು. ಈ ಗಿಡ ಸರ್ ಇದು ಈಗ ಹೆಚ್ಚು ಕಡಿಮೆ ಈಗ ಅದಕ್ಕೆ ಈಗ ದೀಪಾವಳಿ ಟೈಮಲ್ಲಿ ಸರ್ ನೆಟ್ಟು 3 ವರ್ಷ ಕಂಪ್ಲೀಟ್ ಆಗಿದೆ ದೀಪಾವಳಿಗೆ.
ಹಾ ಹಾ, ಈಗ ಮೊನ್ನೆ ಆಯ್ತು. ಓಕೆ, ಅಂದ್ರೆ ಈಗ ನೀವು ಅಡಿಕೆ ಗಿಡ ನೆಟ್ಟು 3 ವರ್ಷ ಆಯ್ತು, 3 ವರ್ಷಕ್ಕೆ ಒಂಬಳೆ ಕಡ್ದಿದೆ.
ಹೌದು ಸರ್, ಒಂಬಳೆ ಕಡಿದೆ ಸರ್ ಇದು.
ಅದು ಒಂಥರ ಆಶ್ಚರ್ಯ. ಆಕ್ಚುಲಿ ಎಲ್ಲ ಅಡಿಕೆ ಎಲ್ಲ 4 ವರ್ಷ ಬೇಕು ಅಂತಾರೆ ಆ ಒಂಬಳೆ ಕಡಿಯೋಕ್ಕೆ. ಇಲ್ಲಿ ಯಾವುದೇ ಗಿಡಗಳು ನೋಡಿದ್ರು ಕೂಡ ಎಲ್ಲ ಹೆಲ್ತಿ ಆಗಿದೆ, ಒಳ್ಳೆ ಹಸಿರುಗಳು, ಎಲ್ಲ ಹಸಿರು ಆಗಿದೆ.
ಹಸಿರು ಸರ್
ಅಂದ್ರೆ ಈಗ ನಿಮ್ಗೆ ಹೇಳೋ ಪ್ರಕಾರ ಅದು ಡಾಕ್ಟರ್ ಸಾಯಿಲ್ ನಿಮ್ಮ ಬೆಳೆಗಳ ಪರಿಣಾಮ ಬೀರಿದೆ ಅಂತ ಹೇಳ್ತಾ ಇದ್ದೀರಿ. ಓಕೆ, ಅಂದ್ರೆ ನೀವು ಆ ಕಳೆ ಬಂದದ್ದೆಲ್ಲನೂ ಅಲ್ಲೇ ಇದು ಮಾಡ್ತೀರಾ, ಆದಷ್ಟು ಉಳುಮೆ ಮಾಡ್ತಾ ಇಲ್ಲ, ತ್ಯಾಜ್ಯಗಳೆಲ್ಲ ಅಲ್ಲಿಗೆ ಹಾಕ್ತಾ ಇದ್ದೀರಿ. ಓಕೆ, ಬೇರುಗಳೆಲ್ಲ ಚೆನ್ನಾಗಿದೆ.
ನೋಡಿ ಸರ್, ಮಣ್ಣು ಭಾರಿ ಊಕೆ ಆಗಿದೆ ಸರ್.
ಅಂದ್ರೆ ಈಸಿಯಾಗಿ ಮಣ್ಣು ಉಡುಡಿ ಆಗಿದೆ.
ನಮ್ಮ
ಅಡಿಕೆ ಒಂದು ನೀವು ಹೇಳ್ದಂಗೆ 3 ವರ್ಷಕ್ಕೆ ಎಲ್ಲ ಹೆಚ್ಚು ಕಡಿಮೆ ಒಂಬಳೆ ಕಡೆ ಸ್ಟೇಜ್ಗೆ ಬಂದಿದೆ. ಮತ್ತೆ ನೀವು ಇಲ್ಲಿ ಸಣ್ಣ ಗಿಡಗಳನ್ನ ನೆಟ್ಟಿದ್ದೀರಿ ಇಲ್ಲಿ ಅಡಿಕೆ ಯಾವಾಗ ನಾಟಿ ಮಾಡಿರೋದು ಈ ಅಡಿಕೆ ಗಿಡಗಳು?
ಸರ್ 3 ವರ್ಷ ಅಥವಾ 3 ತಿಂಗಳು ಕಂಪ್ಲೀಟ್ ಆಗಿದೆ ಸರ್ ಈಗ ಆಲ್ರೆಡಿ.
ಓ, ಇದು 3 ತಿಂಗಳು ಅಷ್ಟೇನೆ ಆಗಿರೋದು.
ಹೌದು ಸರ್, 3 ತಿಂಗಳು ಸರ್ ಆಗಿರೋದು
ನೋಡಿದ್ರೆ ಹೆಚ್ಚು ಕಡಿಮೆ ಒಂದು ವರ್ಷದ ಗಿಡಗಳಂಗೆ ಕಾಣ್ತಾ ಇದೆ. ನಾಟಿ ಮಾಡಿ ಹೆಚ್ಚು ಕಡಿಮೆ ಒಂದು ವರ್ಷದ ಹತ್ರ ಆಗಿದೆ ಅನ್ನಿಸ್ತಾ ಇದೆ. ಬಟ್ 3 ತಿಂಗಳಿಗೂ ಇಷ್ಟು ಚೆನ್ನಾಗಿ ಬಂದಿದೆ. ಏನೇನು ಹಾಕ್ತೀರಿ ಇದಕ್ಕೆ?
ಸರ್. ಇದಕ್ಕೂ ಏನು ಯೂಸ್ ಮಾಡಿಲ್ಲ ಸರ್ ನಾವು.
ಹಾ
ಇದಕ್ಕೆ ಡಾಕ್ಟರ್ ಸಾಹೇಬ್ ಎಲ್ಲ ಒಂದೊಂದು ಲೀಟ್ರು ಇದೆ ಅಂತ ಹೇಳಿದ್ರು. ಇದಕ್ಕೆ ಇದಕ್ಕೆ ಒಂದೊಂದು ಲೀಟ್ರು ಡಾಕ್ಟರ್ ಸಾಯಿಲ್ ಓದಿ ಸರ್ ಇದಕ್ಕೆ.
ಹಾ ಹಾ ಓಕೆ. ನೋಡಿ, ಇಲ್ಲಿ ನಾನು ನೋಡ್ತಾ ಇದ್ದೀನಿ, ಎಲ್ಲ ಗಿಡಗಳು 3 ವರ್ಷಕ್ಕೆ ಎಲ್ಲ ಹೆಲ್ತಿ ಆಗಿದೆ. ಅಂದ್ರೆ ಒಂದು 3 ವರ್ಷಕ್ಕೆ ಹೆಚ್ಚು ಕಡಿಮೆ ಒಂದು 4ರಿಂದ 5 ವರ್ಷದ ಗಿಡಗಳು ಅನ್ನಂಗೆ ಕಾಣ್ತಾ ಇದೆ. ಭಾಳ ಚೆನ್ನಾಗಿ ಬಂದಿದೆ. ಇಲ್ಲಿ ಬಾಳೆ ಕೂಡ ಮಾಡಿದ್ದೀರಿ.
ಹೌದು ಸರ್.
ಓಕೆ, ಮತ್ತೆ ಇಲ್ಲೇನೋ ಅಲ್ಲಿ ಅಡಿಕೆಗಳು ನರ್ಸರಿ ಮಾಡಂಗೆ ಕಾಣ್ತಾ ಇದ್ದೀರಿ. ನೀವೇ ನಿಮ್ಗೋಸ್ಕರ ಮಾಡ್ಕೊಂಡಿದ್ರೆ ಏನಾದ್ರು ಮಾಡ್ತೀರಾ?
ಸರ್ ನಮಗೋಸ್ಕರ ಸರ್, ಸ್ಟಾರ್ಟಿಂಗು ನಮಗೋಸ್ಕರನೇ ನಾನು ಸೊಸಿ ಕೇಳಿದಾಗ ರೇಟು ಮುಂದೆ ಹೋಯ್ತು ಅಂದ್ಬಿಟ್ಟು ನಾವು ಮಾಡ್ಕೊಂಡು ಸರ್ ಬೇಡಿಕೆ ಐತಲ್ಲ ಅಂದ್ಬಿಟ್ಟು ಸರ್ ನಾವು ತೀರ್ಥಹಳ್ಳಿಂದನೇ ಹೋಗಿ ಅಲ್ಲೇ ಹಾಕ್ತೀವಿ ಸರ್.
ಓಕೆ.
ಅಲ್ಲಿಂದನೇ ತಂದು ಪೊಟ್ಲು ಮಾಡಿ ಪ್ಯಾಕೆಟ್ ಮಾಡಿ ಮಾರ್ತೀವಿ ಸರ್. ಒಂದು ಗಿಡ 30 ರೂಪಾಯಿ.
ಇಲ್ಲಿ ನೀವು ನರ್ಸರಿ ಮಾಡಿ ಎಷ್ಟು ವರ್ಷದಿಂದ ಈ ಥರ ನರ್ಸರಿ ಮಾಡ್ತಾ ಇದ್ದೀರಿ?
ಸರ್ ಆಲೇ 4 ವರ್ಷ ಆಯ್ತು ಸರ್. ನಾವು
ಏನೋ ಒಂದು ಖರ್ಜೂರ ಗಿಡಗಳನ್ನ ನೆಟ್ಟಿದ್ದೀರಿ ಅನ್ನಿಸ್ತಾ ಇದೆ. ಖರ್ಜೂರನ್ನು ಬೆಳೆದಿದ್ದೀರಿ, ಪರವಾಗಿಲ್ಲ.
ಖರ್ಜೂರನು ಬೆಳಿತೇವೆ ಸರ್. ಅದು
ಖರ್ಜೂರನು ಹಾಕೊಂಡಿದ್ದಾರೆ. ಬಹಳ ಆಶ್ಚರ್ಯ ಅನಿಸ್ತದೆ, ನಮ್ಮ ಮಂಡ್ಯ ರೈತರು ಖರ್ಜೂರನು ಬೆಳೆದಿದ್ದಾರೆ. ಇಲ್ಲಿ ನಾನು ನೋಡ್ತಾ ಇದ್ದೀನಿ, ಇದೊಂದು ಸಣ್ಣದು ಒಂದು ಕೊಟ್ಟಿಗೆ ಮಾಡ್ಕೊಂಡು ಅಲ್ಲಿ ಆಡುಗಳು ಸಾಕಿದ್ರೆ ಆಡುಗಳೇನು ಉಪಕಸಬು ಥರ ಮಾಡ್ತೀರಿ, ಗೊಬ್ಬರಕ್ಕೆ ಯಾವ ಥರ ಇದಾಗ್ತದೆ?
ಸರ್ ಉಪಕಸುಬಿಗೂ ಆಗುತ್ತೆ, ಗೊಬ್ಬರಕ್ಕೂ ಆಗುತ್ತೆ ನಮಗೆ.
ಅಂದ್ರೆ ಮೇಕೆ ಗೊಬ್ಬರಗಳು ನೀವು ಸಿಗ್ತಾ ಇದೆ. ಮತ್ತೆ ಇಲ್ಲಿ ಮಾವಿನ ಗಿಡ.
ಮಾವು ಗಿಡ, ತೊಗರಿ
ಓಕೆ, ಮತ್ತೆ ತೆಂಗು ಕೂಡ ಎಲ್ಲ ಒಳ್ಳೆ ಫಲವತ್ತು ಕಚ್ಚಿದೆ. ಎಷ್ಟು ಗಿಡ ಇದೆ ತೆಂಗು?
ಸರ್. ತೆಂಗು 100 ಬರುತ್ತೆ ಸರ್.
100 ತೆಂಗು ಮರ ಇದೆ. ಅದಕ್ಕೂ ಏನಾರ ಏನು ಅದು ಹೆಂಗ್ ಮಾಡ್ತೀರಿ?
ಸರ್ ಅದಕ್ಕೂ ಡಾಕ್ಟರ್ ಸಾಯಲ್ಲೇ ಸರ್ ಅದಕ್ಕೂ ಯೂಸ್ ಮಾಡಿರೋದು.
ಅಂದ್ರೆ ಅದಕ್ಕೂ ಡಾಕ್ಟರ್ಸ್ ಎಲ್ಲ ಇದೆ. ನಿಮ್ಗೆ ಇಳುವರಿ ಜಾಸ್ತಿ ಆಗಿದೆ. ಮೊದ್ಲು ಹೆಂಗಿತ್ತು, ಈಗ ಹೆಂಗಿದೆ?
ಇಲ್ಲ ಸರ್, ಇಳುವರಿ ಜಾಸ್ತಿ ಆಗೈತೆ ಸರ್. ನಾನು ನೋಡಿದ್ವಲ್ಲ ಈಗ ಹೆಚ್ಚು ಕಡಿಮೆ ಒಂದು ಅಲ್ಲೇ 1.5 ವರ್ಷದಿಂದ ಯೂಸ್ ಮಾಡ್ತಾವನೆ.
ಹಾ ಹಾ ಹಾ
ಮೊದಲೆಲ್ಲ ಅಲ್ಲೇ 1000 ಅಳಿಕೆ ಬರ್ತಿತ್ತು ಎಳ್ನೀರು, ಈಗ 1000 ಮೇಲಿದೆ ಸರ್ ಇವಾಗ.
ಹಾ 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 ಒಂದ್ ಬ್ಯಾಚ್ಗೆ ನಿಮ್ಗೆ ಹೆಚ್ಚು ಕಡಿಮೆ 1000ದ ಮೇಲೆ ಎಣ್ಣೆ ಸಿಗ್ತಾ ಇದೆ.
ಎಳ್ನೀರು ಬರುತ್ತೆ ಸರ್.
ಅಂದ್ರೆ ಈಗ ಆ ಡಾಕ್ಟರ್ ಸಾಯಿಲ್ ಯೂಸೇಜ್ ನಿಮ್ಗೆ ಪರಿಣಾಮ ಬೀರಿದೆ.
ಹೌದು ಸರ್.
ನೀವು ಹ್ಯಾಪಿ ಆಗಿದ್ದೀರಾ? ಕೃಷಿಯಿಂದ ಹ್ಯಾಪಿ ಆಗಿದ್ದೀರಾ?
ಸರ್ ಏನು ತೊಂದರೆ ಇಲ್ಲ ಸರ್, ಆರಾಮಾಗಿವಿ ನಾವು, ಆರಾಮಾಗಿವಿ ಸರ್, ಏನು ತೊಂದರೆ ಇಲ್ಲ.
ಗೌಡ್ರೆ, ನಿಮ್ಗೆ ಏನ್ ಅನ್ಸುತ್ತೆ? ನೀವು ಅಪ್ಪ ಮಕ್ಳೆಲ್ಲ ಅಂದ್ರೆ ಕೃಷಿ ನಿಮ್ಗೆ ನೆಮ್ಮದಿ ತಂದಿದೆ.
ನಾವು ಆರಾಮಾಗಿರ್ತೀವಿ ಸರ್, ನೆಮ್ಮದಿ ಚೆನ್ನಾಗಿ.
ಇದ್ರ ಮೆಡಿಸಿನ್ ಗೊಬ್ಬರನೇ ತತ್ತಲ್ಲ ಒಟ್ಟಿನಲ್ಲಿ ಈಗ ನಾವು
ಅಂದ್ರೆ ಎಲ್ಲ ಫುಲ್ ಸಾವಯವ ರೂಪದಲ್ಲೇ ಮಾಡ್ತಾ ಇದ್ದೀರಿ.
ಸಾವಯವ ರೂಪದಲ್ಲೇ ಮಾಡ್ತೇವೆ.
ತೆಂಗಿಂದ ಹೆಚ್ಚು ಕಡಿಮೆ ಈಗ ಆಗ್ಲೇ ಹೇಳ್ತಾರೆ ಒಂದ್ 2.5ರಿಂದ 3 ಲಕ್ಷ ರೂಪಾಯಿ ಅದೇ ಬರ್ತಾ ಇದೆ. ಒಂದ್ 100 ಗಿಡದ ದಾಟಿದೆ. ಅಡಿಕೆಯಿಂದ ಇನ್ನು ಮುಂದೆ ವರ್ಷ ಸ್ಟಾರ್ಟ್ ಆಗುತ್ತೆ. ಮುಂದೆ ಮೆಣಸು ಹಬ್ಬಿಸ್ಬೇಕು ಅನ್ಕೊಂಡಿದ್ರಿ. ಹೀಗೆ ನಿಮ್ಮ ಆದಾಯದ ಮೂಲ ಜಾಸ್ತಿ ಆಗ್ಲಿ. ನಿಮ್ಮ ತರನೇ ಈಗ ಸುತ್ತಮುತ್ತ ಹಳ್ಳಿ ರೈತರು ಎಲ್ಲರೂ ಕೂಡ ಒಂದು ಸಾವಯವಕ್ಕೆ ಬರ್ಲಿ, ಕೃಷಿಗೆ ಬರ್ಲಿ ಅಂತ ಹೇಳ್ತಾ ಎಲ್ಲರ ಪರವಾಗಿ ಒಂದು ತುಂಬ ಹೃದಯ ಧನ್ಯವಾದ ತಿಳಿಸ್ತೀವಿ. ನಮಸ್ತೆ.
ನಮಸ್ತೆ ಸರ್.
ನಮಸ್ತೆ.